ಗಾಯ್ಸ್, ಆ ಪಪ್ಪಿ ಬಂತು, ನೀವು ನೋಡ್ತಾ ಇರ್ಬೋದು ಪಪ್ಪೀಸು, ಇವೇ ಪಪ್ಪೀಸು. ಸಖತ್ ಕ್ಯೂಟ್ ಆಗಿದೆ. ಇದ್ರ ಬಗ್ಗೆ ಜಾಸ್ತಿ ವಿಡಿಯೋ ಇದ್ರಲ್ಲಿ ಹೇಳ ನೋಡಿ ಹಾಕಿ. Hello guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ Rockypets. ಇವತ್ತು ಗಾಯ್ಸ್ ಬಂದ್ಬಿಟ್ಟು ಎಲ್ಲ ವಿಡಿಯೋದಲ್ಲೂ ನಿಮಗೆ ನಾನು ಪಪ್ಪೀಸ್ ತೋರಿಸ್ತಾ ಇದೆ, ಮತ್ತೆ ನನ್ನ ಹತ್ರ ಇರೋ ಪಪ್ಪೀಸ್ನ ತೋರಿಸ್ತಾ ಇದೆ. ಬಟ್ ನಿಮ್ಗೆ ಎಲ್ರಿಗೂ ಗೊತ್ತು ನನ್ನ ಹತ್ರ ಪಪ್ಪೀಸ್ ಹೆಂಗೆ ಬರುತ್ತೆ ಅಂತ, ಮತ್ತೆ ಯಾವ ಥರ ಅಂತ ನೀವೆಲ್ಲ ನೋಡಿದ್ರ. ಬಟ್ ಇವತ್ತಿನ ಈ ವ್ಲಾಗಲ್ಲಿ ಬಂದ್ಬಿಟ್ಟು, ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾನು ನಿಮಗೆ ಪಪ್ಪಿ ತರಕ್ಕೆ ಹೋಗ್ತಾ ಇರೋದನ್ನ ತೋರಿಸ್ತಾ ಇದ್ದೀನಿ. ಕುಣಿಗಲ್ಗೆ ಹೋಗ್ತಾ ಇದ್ದೀನಿ ಗಾಯ್ಸ್, ಹಸ್ಕಿ ತರಕ್ಕೆ. ನೀವು ತಮ್ಮನೆಲ್ಲ ನೋಡಿರ್ತೀರ ಯಾವ ಡಾಗ್ ಅಂತ, ನಾನು ಸಸ್ಪೆನ್ಸಲ್ಲಿ ಇಕ್ಕಕ್ಕೆ ಹೋಗಲ್ಲ. ಹಸ್ಕಿ ಬೇಕು ಅನ್ನೋರು ನನ್ನ ನಂಬರ್ ಇದೆ, ಕಾಲ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. ಹಸ್ಕಿ ವಿಡಿಯೋನ ನಾನು ನಾಳೆ ಮಾಡ್ತೀನಿ. ಇವತ್ತು ಬಂದ್ಬಿಟ್ಟು ಹಸ್ಕಿ ಸುಮ್ಮನೆ ಹಿಂಗೆ ನಾನು ತರಕ್ಕೆ ಹೋಗ್ತಿರೋದನ್ನ ವ್ಲಾಗ್ ಮಾಡ್ತಾ ಇದ್ದೀನಿ ಅಷ್ಟೇ. ವ್ಲಾಗ್ ಮಾಡಬೇಕು ಅನಿಸ್ತು, ಅದಕ್ಕೋಸ್ಕರ ಹೋಗ್ತಾ ಇರೋದು ಇವಾಗ. ನನ್ನ ಬೈಕಲ್ಲೇ ಇಲ್ಲಿಂದ ಕುಣಿಗಲ್ಗೆ ಹೋಗಿ ಅಲ್ಲಿಂದ ಅಲ್ಲಿ ಹಸ್ಕಿ ತೊಗೊಂಡು ನಿಮಗೆ ನಾನು ಸಿಗೋಣ ಅಂತ ಇದ್ದೀನಿ. ಈಗ ಹೋಗೋಣ ಗಾಯ್ಸ್, ಬನ್ನಿ ಗಾಯ್ಸ್. ಇವಾಗ ಆಚೆ ಬಂದೆ ಮನೆಯಿಂದ, ಇವಾಗ ಹೊರಡ್ತಾ ಇದ್ದೀನಿ, ಕುಣಿಗಲ್ಗೆ ಹೋಗಬೇಕು ಹೇಳಿದ್ನಲ್ಲ. ಬೈಕ್ ತೊಗೊತಾ ಇದ್ದೀನಿ, ಹೋಗ್ತಾ ಆನ್ the way ಹಂಗೆ ಸಿಗ್ತಾ ಇರ್ತೀನಿ ಗಾಯ್ಸ್ ನಿಮಗೆ. ಗಾಯ್ಸ್, ನೀವು ಕೇಳ್ಬೋದು ಪಪ್ಪಿನ ಏನ್ರಲ್ಲಿ ತೊಗೊಂಬರ್ತೀನಿ ಅಂತ. ಇದೇ ಬ್ಯಾಸ್ಕೆಟಲ್ಲಿ ತರೋದು, ನಂದು ಲಕ್ಕಿ ಬ್ಯಾಸ್ಕೆಟ್ ಇದು. ಅಲ್ಲಿ ನೋಡಿ ನಮ್ಮ ಗಾಯ್ಸ್, ನಮ್ಮ ಸೋನು ನೋಡಿ ಗಾಯ್ಸ್, ಪಮೋರಿಯನು ಹೆಂಗೆ ನೋಡ್ತಾ ಇದ್ದಾಳೆ ನಿಮ್ಮನ್ನ. ಇನ್ನೇನು ಅವಳು ಇನ್ನು 2 ತಿಂಗಳಲ್ಲಿ ಮರಿ ಆಗ್ತಾಳೆ, ಮತ್ತೆ ಪಮೋರಿಯನ್ ಕೂಡ ಅಪ್ಡೇಟ್ ಮಾಡ್ತೀನಿ. ಇವಾಗ ಪಪ್ಪಿ ಇದೇ ಬ್ಯಾಸ್ಕೆಟಲ್ಲಿ ತರೋದು.
ಗಾಯ್ಸ್, ಟೋಟಲ್ ಈಗ 2 ಮರಿ ತರಬೇಕು ಅಂತ ಇದ್ದೀನಿ, ನೋಡೋಣ. ಹಸ್ಕಿ ಆ್ಯಕ್ಚುಲಿ ನಾನು ಯಾವಾಗಲೂ ತಂದಿದ್ದೀನಿ, ಮತ್ತು ಲಾಸ್ಟ್ ವೀಡಿಯೋದಲ್ಲೂ ಕೂಡ ನಿಮ್ಗೆ ಹಸ್ಕಿ ತೋರಿಸಿದ್ದೆ. ಬಟ್ ಇದು ಬಂದ್ಬಿಟ್ಟು ಸೂಪರ್ ಆಗಿದೆ.
ಗಾಯ್ಸ್, ಇನ್ನ ನಾನು 2 ಕಿಲೋಮೀಟರ್ ಬಂದಿರೋದು ಮನೆಯಿಂದ. ಇಲ್ಲಿ ಟೆಂಪಲ್ ಇದೆ, ನಂದು ಫೇವ್ರೇಟ್ ದೇವರಿದು. ಇಲ್ಲಿ ಬಂದು ಕೈ ಮುಕ್ಕೊಂಡು ಹೋಗ್ತಾ ಇದ್ದೀನಿ, ಆನ್ the way ಕುಣಿಗಲ್ಗೆ ಹೋಗ್ತಾ ಇದ್ದೀನಿ ಇವಾಗ. ನೀವು ನೋಡ್ತಾ ಇರ್ಬೋದು ಹೈವೇಲೇ ದೇವಸ್ಥಾನ ಇರೋದು. ನಿನ್ನೆ ಚೆನ್ನಾಗಿ ಜಾತ್ರೆ ಆಯಿತು ಇಲ್ಲಿ. ಇವಾಗ ಇಲ್ಲಿ ಟೆಂಪಲ್ಗೆ ಬಂದು ನಾನು ಕೈ ಮುಕ್ಕೊಂಡು ಮುಂದೆ ಹೋಗ್ತಾ ಇರ್ತೀನಿ. ಗಾಯ್ಸ್, ಮುಗಿದ ದೇವಸ್ಥಾನಕ್ಕೆ ಬಂದಿದ್ದಾಯಿತು, ಇವಾಗ ಹೋಗ್ತಾ ಇದ್ದೀನಿ. ಆನ್ the way ಸಿಗ್ತೀನಿ ನಿಮಗೆ.
ಇವಾಗ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಬಂದಿದ್ದೀನಿ ಗಾಯ್ಸ್, ಇವಾಗ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತಾ ಇರೋದು. ಮುಂಚೆ ಎಲ್ಲ ಗಾಡಿ ಓಡಿಸ್ಕೊಂಡು ವಿಡಿಯೋ ಎಲ್ಲ ಮಾಡ್ತಿದ್ದೆ ಗಾಯ್ಸ್. ಇವಾಗ ಪೆಟ್ಸ್ದು ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ಈಗ ಗಾಡಿ ಓಡಿಸ್ಕೊಂಡೆಲ್ಲ ಮಾತಾಡಲ್ಲ, ತುಂಬ ರೇರು.
ಗಾಯ್ಸ್, ಇವಾಗ ಕುಣಿಗಲ್ ಬಂದಿದ್ದೀನಿ. ನನಗೆ ಡಾಗ್ ಕೊಡೋ ಕಸ್ಟಮರ್ಗೆ ಒಂದ್ಸಲಿ ಫೋನ್ ಹಾಕ್ತೀನಿ, ಎಲ್ಲಿದ್ದಾರೆ ಕೇಳೋಣ.
ಸರ್ ಇಲ್ಲೇ ಇದ್ದೀನಿ ಸರ್, ಇಲ್ಲಿ ಕೆರೆ ಐತೆ, ದೇವಸ್ಥಾನ ಐತೆ, ಮತ್ತೆ ವಾಪಸ್ ಹೋದ್ರೆ ಬೆಂಗಳೂರು. ಹಾಂ, ಹಳ್ಳಿ ಮರ ಅಲ್ಲೇ ನಿಂತಿದ್ದೀನಿ. ಸರಿ ಸರ್, ಆಯ್ತು ಬನ್ನಿ. ಹಾಂ, ತಂದಿದ್ದೀನಿ ಸರ್, ಬನ್ನಿ, ಬ್ಯಾಸ್ಕೆಟ್ ತಂದಿದ್ದೀನಿ. ಹ್ಞೂ ಸರಿ ಸರ್, ಆಯಿತು. ಹಾಂ, ಇಲ್ಲ ಪರವಾಗಿಲ್ಲ, ನೀವು ಮರಿ ತಗೊಂಬನ್ನಿ ಸಾಕು, ನಾನು ಬ್ಯಾಸ್ಕೆಟ್ ತಂದಿದ್ದೀನಿ, ಹಾಕೊಂಡು ಹೋಗ್ತೀನಿ. Okay sir. Guys ನೋಡಿದ್ರಲ್ಲ, ಇನ್ನೊಂದು 5 ಮಿನಿಟ್ಸಲ್ಲಿ ಬಂದ್ಬಿಡ್ತಾರೆ. ಅವ್ರನ್ನೆಲ್ಲ ಶೂಟ್ ಮಾಡಿ ನಿಮಗೆ ಅವ್ರನ್ನೆಲ್ಲ ತೋರ್ಸೋಕ್ಕಾಗಲ್ಲ, ಅವರು ಹೋದ್ಮೇಲೆ ಡಾಗ್ನ ತೋರಿಸ್ತೀನಿ. ಮತ್ತು ನಾನು 90 kilometers up and down guys. ಇದು ಕುಣಿಗಲ್ಲು, ನಂದು ಇರೋದು ಪ್ಲೇಸಿಂದ ಕುಣಿಗಲ್ಲಿಗೆ ಬರೋಕ್ಕೆ ಹೋಗೋಕ್ಕೆ 90 ಕಿಲೋಮೀಟರ್ಸ್ ಆಗುತ್ತೆ. ಬೆಂಗಳೂರಿಂದ ಬಂದಿದ್ದೀನಿ. ನೋಡೋಣ ಗಾಯ್ಸ್, ಪಪ್ಪಿ ನನಗೆ ಇಷ್ಟ ಆಗಲಿ, ತುಂಬ ಚೆನ್ನಾಗಿದೆ ವಿಡಿಯೋದಲ್ಲಿ. ಈಗ ಮರಿ ತೊಗೊಂಡ್ಮೇಲೆ ನಿಮಗೆ ಸಿಗ್ತೀನಿ ಗಾಯ್ಸ್. ಗಾಯ್ಸ್, ಆ ಪಪ್ಪಿ ಬಂತು, ನೀವು ನೋಡ್ತಾ ಇರ್ಬೋದು ಪಪ್ಪೀಸು, ಇವೇ ಪಪ್ಪೀಸು, ಸಖತ್ ಕ್ಯೂಟ್ ಆಗಿದೆ. ಇದ್ರ ಬಗ್ಗೆ ಜಾಸ್ತಿ ವಿಡಿಯೋ ಇದ್ರಲ್ಲಿ ಹೇಳಲ್ಲ ನಾನು ನಿಮಗೆ, ಇದಕ್ಕೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ನನಗೆ ಬಂದಿದ್ದು ಉದ್ದೇಶ ನಾಯಿ ಮರಿ ತೊಗೊಳಕ್ಕೋಸ್ಕರ ತೊಗೊಂಡಿದ್ದಾಯ್ತು. ನಿಮ್ಗೆ ಯಾರಿಗಾರು ಹಸ್ಕಿ ಬೇಕು ಅಂದರೆ ನನ್ನ ನಂಬರ್ ಇದೆ, ಕಾಲ್ ಮಾಡ್ಬೋದು ನೀವು. ಹಸ್ಕಿ ಕೂಡ ಇದೆ, ಸಿಡ್ಸು ಕೂಡ ಇದೆ, ಬಟ್ ಪಪ್ಪೀಸ್ ಮಾತ್ರ ಎಕ್ಸ್ಟ್ರಾಡಿನರಿ ಇದೆ. ನಂಗೆ ತುಂಬ ಇಷ್ಟ ಆಯಿತು ಗಾಯ್ಸ್. ಇದ್ರ ಬಗ್ಗೆ ಇನ್ನೊಂದು ನಾನು ವಿಡಿಯೋ ಕ್ಲೀನಾಗಿ ಮಾಡ್ಕೊಡ್ತೀನಿ, ನಾಳೆ ಬರುತ್ತೆ ವಿಡಿಯೋ ಅದು. ಈ ವಿಡಿಯೋ ಇವತ್ತು ನೀವು ನೋಡ್ಕೊಳ್ಳಿ. ಮೊಟ್ಟ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ, ಬಂದಿದ್ದಕ್ಕೆ ಮೋಸ ಇಲ್ಲ. 90 ಕಿಲೋಮೀಟ್ರ್ ಬಂದಿದ್ದೀನಿ, ತುಂಬ ಇಷ್ಟ ಆಯಿತು ಗಾಯ್ಸ್. ನೋಡಿ ಹಾಕಿ
ನೋಡಿ ಅಪ್ಪ, ಅದು ನನ್ನ ಮಗಳಲ್ಲ ಅವಳೆ.
ಗಾಯ್ಸ್, ನೋಡ್ತಾ ಇರ್ಬೋದು ನೀವು, ಪಪ್ಪೀಸ್ನ ಬ್ಯಾಸ್ಕೆಟಲ್ಲಿ ಹಾಕಿದ್ದೀನಿ. ಬ್ಯಾಸ್ಕೆಟ್ ಹಾಕಿದ್ದೀನಿ ಗಾಯ್ಸ್. ಹುಷಾರಾಗಿ ಇವಾಗ ತೊಗೊಂಡೋಗ್ಬೇಕು, ಇದನ್ನ ಮನೆಗೆ ತೊಗೊಂಡೋಗ್ಬೇಕು ಗಾಯ್ಸ್. ಇಷ್ಟು ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಇದ್ದೀನಿ. ನಾನು ಬಂದಿದ್ದು ಕಂಪ್ಲೀಟ್ ಆಯಿತು, ಮಿಷಿನ್ ಸಕ್ಸಸ್ಫುಲ್ ಆಯಿತು. ನೀವು ಕೂಡ ನೋಡಿದ್ರೆ ಮರಿಗಳನ್ನ ಯಾವ ಥರ ಆಯಿತು ಅಂತ. ತುಂಬ ಜಾಸ್ತಿ ಏನು ತೋರ್ಸೋಕೆ ಹೋಗಿಲ್ಲ ನಾನು, ಸ್ವಲ್ಪ ಮಾತ್ರ ತೋರಿಸಿದ್ದೀನಿ. ಬಟ್ ಆದರೂ ತುಂಬ ಖುಷಿ ಆಯಿತು. ಇದು ಸಂಪೂರ್ಣ ವಿಡಿಯೋ ಮಾಡಬೇಕು ಗಾಯ್ಸ್, ಎಲ್ಲ ಒಂದರಲ್ಲೇ ಮಾಡಿದ್ರೆ ಚೆನ್ನಾಗಿರಲ್ಲ. ನಿಮ್ಮ ಸಪೋರ್ಟ್ ನಂಗೆ ಇರಲಿ ಗಾಯ್ಸ್, ಓಕೆನಾ? ತುಂಬ ಸಪೋರ್ಟ್ ಮಾಡಿ ಗಾಯ್ಸ್. ಎಂತೆಂಥವ್ರನ್ನ ಬೆಳೆಸ್ತೀರಾ, ನಮಗೂ ಕೂಡ ಒಂದೊಂದು ಲೈಕ್ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಖುಷಿ, ನನಗೆ ಒಂದು ಮೋಟಿವೇಶನ್ ಸಿಗುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ ಗಾಯ್ಸ್. ಮತ್ತೆ ಸಿಗ್ತೀನಿ ನಾಳೆ ಇದು ಕಂಪ್ಲೀಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.